ಇದಾಗದ ಕೆಲಸ, ಇದಾಗದ ಕೆಲಸ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಆತ್ಮೀಯ ವೀಕ್ಷಕರೇ, ನಮಸ್ಕಾರಗಳು. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಬೆಣಚಮರಡಿ ಗ್ರಾಮದಲ್ಲಿದ್ದೇವೆ.
ಗೋಕಾಕ್
ಇವತ್ತು ಪ್ರಗತಿಪರ ರೈತರಾಗಿರ್ತಕ್ಕಂಥ ಶ್ರೀ ಮಾರುತಿ ಮೂಡಲಗಿ ಮಾಡಮ್ಗೇರಿ ಅವರು ನಮ್ಮ ಜೊತೆ ಇದ್ದಾರೆ.
ಮಾಡಂಗೇರಿ.
ಈ ರೈತರು ಯಾವ ರೀತಿ ಪ್ರಗತಿ ಹೊಂದಬೇಕು, ಯಾವ ಬೆಳೆ ಬೆಳೆದ್ರೆ ಯಾವುದಕ್ಕೆ ಎಷ್ಟು ಹಣ ಬರುತ್ತೆ, ಲಾಭ ನಷ್ಟವನ್ನು ತಿಳಿದು ಅಳೆದು ಮಾಡಿದರೆ ಮಾತ್ರ ರೈತರ ಪ್ರಗತಿ ಹೊಂದಲು ಸಾಧ್ಯ ಅಂತ ನಾವು ರೈತರ ಬಾಯಲ್ಲೇ ಕೇಳಬೇಕಾಕತಿ. ಯಾಕಂದ್ರೆ ಇಂತಿಷ್ಟ ಬೆಳೆ ಸುಮಾರು 2 ಎಕರೆ ಐತೇನ್ರಿ?
2 ಎಕರೆ.
ಹಾಂ, 2 ಎಕರೆಯಲ್ಲಿ ಪಪ್ಪಾಯಿ ಗಿಡವನ್ನು ನೆಟ್ಟಿದ್ದಾರೆ. ಇದು ಮೂರನೇ ಬ್ರೀಡ್ ರೀ.
ಹಾಂ, ಮೂರನೇ.
ಹಾಂ, ಮೂರನೇ ಬ್ರೀಡನ್ನು ಈಗ ಕಟಾವು ಹಂತಕ್ಕೆ ಯಾವಾಗ ಬರ್ತೈತೆ ರೀ ಇದು?
ಕಟಾವಕ್ಕೆ ಅದು ಏಪ್ರಿಲ್ ರೀ. ಏಪ್ರಿಲ್.
ಏಪ್ರಿಲ್ ತಿಂಗಳು ಕಟಾವು ಹಂತಕ್ಕೆ ಬರ್ತೈತಿ. ಅಂದ್ರೆ ಇದರಿಂದ ಲಾಭ ಹೊಂದಿದಂಥ ರೈತರು ಅದಾರ. ನೇರವಾಗಿ ಅವ್ರನ್ನ ಕೇಳೋಣ ನಾವು ಯಾವ ರೀತಿ ಇದನ್ನ ಕೃಷಿಕ ಇದ್ರೊಳಗೆ ಅವ್ರು ಸಾಧನೆ ಮಾಡ್ರಿ ಅಂತೇಳಿ. ಇದು ಫಸ್ಟ್ ನೀವು ಇದಕ್ಕೆ ಮೊದಲು ಯಾವ್ದು ಬೆಳೆ ಹಾಕಿರಿ?
ಮೊದಲ ಯಾವ್ದು ಬೆಳೆ ಹಾಕಿಲ್ಲ ರೀ ನಾವು. ಒಂದು ಬೆಳೆ ಯಾವ್ದಾರು ಒಂದು ಗೊಂಜಾಳ ಬೆಳೆ ತಗೊಂಡಿರ್ತೀವಿ ರೀ.
ಹಾಂ ರೀ.
ಬದಲಾವಣೆ, ನೆಲ ಬದಲಾವಣೆ ಆಗ್ಲತ್ತಳೆ.
ಹಾಂ ರೀ.
ನೆಲ ಬದಲಾವಣೆ ಆದ ಕೂಡ ಮತ್ತೆ ಇದನ್ನ ನೆಕ್ಸ್ಟ್ ಇದನ್ನ ಹಚ್ತೇವೆ ನಾವು.
ಇದನ್ನ ಹತ್ತು ಇದರಿಂದ ಲಾಭಾಂಶ ಬಂದತ್ರಿ.
ಹಾಂ, ಲಾಭ ಸಿಗ್ತದೆ.
ಹಾಂ, ಇದು ಟೋಟಲ್ 2 ಎಕರೆ ಐತೇನ್ರಿ?
2 ಎಕರೆ ರೀ.
ಈ 2 ಎಕರೆ ಒಟ್ಟು ನೀವು ಲಾಭಾಂಶ ಎಷ್ಟು ತೊಗೊಂಡ್ರಿ ಹೋದ್ ಬಿಡ್ರಿ?
ಹೋದ್ಬಿಟ್ಟು ನೋಡ್ರಿ, ನಾವು ಒಂದು 1800 ಗಿಡ ಕುಣ್ಸಿದ್ದು ರೀ.
ಹಾಂ ರೀ.
2.5 ಎಕರೆದಾಗ ರೀ.
ಹಾಂ, ಕ್ಯಾಮ್ರಾ ನೋಡ್ರಿ.
ಹಾಂ, 2.5 ಎಕರೆ ಕುಣ್ಸಿದ್ದು ರೀ.
ಹಾಂ ರೀ.
2.5 ಎಕರೆ ಒಳಗೆ ಗಿಡಕ್ಕೆ ಪ್ರತಿಯೊಂದು ಗಿಡಕ್ಕೆ ಒಂದೊಂದು 1200 ಅಂತ ಬಂದೈತೆ ರೀ.
ಹಾಂ ರೀ. 1200.
ಒಂದು ಕಾಯಿಗೆ 10 ರೂಪಾಯಿ ಅಂತ ನಾವು ಮಿನಿಮಮ್ ಹಿಡ್ದು.
ಹಾಂ ರೀ, ಮಿನಿಮಮ್.
ಅದು ಹಾಂ ಒಂದು 150 ಕಾಯಿ ಹಾಕಿದೇವೆ ಮತ್ತು ಒಂದು ಗಿಡ
ಹಾಂ ರೀ.
ಕೊನೆ ಹಂತ ತಕ, ಆ ಚಾಲೋತಿಂದ ಹಿಡಿದು ಕೊನೆ ಹಂತ ತಕ.
ಕೊನೆ ಅಂತ ತನಕ. ಹಾಂ ಹಾಂ
ಹಾಂ, ಆ ಲೆಕ್ಕದ ಮೇಲೆ ನಮ್ದು ಎಲ್ಲ ಖರ್ಚು ಹೋಗಿ ಎಲ್ಲ ಹೋಗಿ ಒಂದು ಗಿಡಕ್ಕೆ ಒಂದು 1200 ರೂಪಾಯಿ ನಮಗೆ ಉಳಿತಾಯ ಆಕೈತಿ.
ಹಾಂ. ಉಳಿತಾಯ ಆಗ್ತದೆ.
ಮಿಕ್ಕಿದ್ದೆಲ್ಲ ಚೊಕ್ಕ ಖರ್ಚು ಅದು ಇದು ಇವೆಲ್ಲ.
ಹಾಂ
ಮತ್ತು ನಮ್ಮ ಗೋಕಾಕ ತೋಟಗಾರಿಕೆ ಇಲಾಖೆ ಅವ್ರ ಸಹಾಯ ಮಾಡ್ಯಾರು.
ಹಾಂ. ತೋಟಗಾರಿಕೆ ಇಲಾಖೆ ಸಹಾಯ ಮಾಡೈತೆ. ಹಾಂ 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 ಹಾಂ
ಎಲ್ಲ ಡ್ರಿಪ್ಪ, ಫಿಲ್ಟ್ರ, ಮತ್ತು 15 ದಿನಕ್ಕೊಮ್ಮೆ ಬಂದು ಯಾವ ರೋಗ ತಟ್ಟಿದಾವು, ಏನು ಮಾಡಬೇಕು, ಇನ್ನು ಅದಕ್ಕೆ ತಟ್ಟಿರೆ ಅದಕ್ಕೇನು ಪರಿಹಾರ ಏನು, ಯಾವ ಔಷಧ ಕೊಡಬೇಕು ಅನ್ನೋಂಗೆ ಹೇಳ್ತಾರೆ ಅವ್ರು.
ಹಾಂ ಹಾಂ. ಈಗ ಕಬ್ಬು 14 ತಿಂಗಳಿಗೆ ಬರ್ತೈತೆ ರೀ, 13 14 ತಿಂಗಳು, 12 ತಿಂಗಳು ಹಿಡ್ಕೊರಿ.
12 ತಿಂಗಳು ಬರುತ್ತೆ.
ಅದು ಇದು ಕಬ್ಬಿಗಿಂತ ನಿಮ್ಗೆ ಲಾಭಾಂಶ ಹೆಚ್ಚು ಕೊಡ್ತೈತೆ ರೀ?
ಹಾಂ, ಹೆಚ್ಚು ಕೊಡೋದ್ರಲ್ಲ.
ಇದು ಹೆಚ್ಚು ಕೊಡ್ತೈತೆ.
ಇದು ಕಬ್ಬಿಂದ 12 ತಿಂಗಳು ತಡಿಬೇಕು.
ಕಬ್ಬಿನಕ್ಕಿಂತ ಹೆಚ್ಚು.
ಹಾಂ ರೀ.
ಅವರು ಕಬ್ಬು ಕಟಾವು ಮಾಡೋರು ಮತ್ತು ಅವ್ರು ಇವ್ರು ಫ್ಯಾಕ್ಟ್ರಿ ಅವ್ರ ಕಬ್ಬು ಕೊಟ್ಟ ರೊಕ್ಕ ಕೊಟ್ಟಾಗ ನಾವು ಬಿಲ್ ಹಾಕಿದಾಗ ತೊಗೋಬೇಕು.
ಹಾಂ
ಒಂದನೇದು, ಎರಡನೇದು ಕಬ್ಬು ಕಟಾವು ಮಾಡೋರಿಗೆ ಅವ್ರಿಗೆ ಲಗಾಣಿ ಅಂತ ಇರ್ತೈತಿ.
ಹಾಂ, ಲಗಾನ ಇರ್ತದೆ.
ಹಾಂ ರೀ, ಟನ್ನಿಗೆ ಎಷ್ಟು ಅಂತೇಳಿ ಅವ್ರಿಗೆ ಕೊಡಬೇಕು.
ಹಾಂ
ಮತ್ತು ಅವ್ರು ಹಿಂದೆ ಬರ್ತು ನಾಳೆ ಬರ್ತು ಒಂದು ತಿಂಗಳು 30 ಮತ್ತು ಮುಂದೆ ಹೋಗಿ ಬಿಡ್ತೈತಿ.
ಅದು ನಂಬರ್ ಹಚ್ತಂಗ
ಹಾಂ ಹಾಂ ಹಾಂ.
ಅವ್ರು ಕೊಟ್ಟಾಗ ನಾವು ತೊಗೋಬೇಕು. ಇದು 9 ತಿಂಗಳು ಸ್ಟಾರ್ಟ್ ಆಗಿಬಿಡ್ತೈತಿ ನಮಗೆ ಅಮೌಂಟ್ ಕೈಯಾಗನ ರೊಕ್ಕ.
ಕೈಯಾಗನ ರೊಕ್ಕ.
ಹಾಂ, 9 ತಿಂಗಳು ಅದು 12 ತಿಂಗಳು ತಡಿಬೇಕು.
ಕೈಯಾಗನ ರೊಕ್ಕ. ಹಾಂ
12 13 ರೊಕ್ಕ ಬರ್ಬೇಕಾದ್ರೆ 15 ತಿಂಗಳು.
ಹಾಂ.
ಆದ್ರೆ ಇದು 9 ತಿಂಗಳೇ ನಮ್ಗೆ ಬರಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ.
ಸ್ಟಾರ್ಟ್.
ಹ್ಞೂ.
ಸರಿ, ಇದು ಇಷ್ಟು. ಈಗ ಇದರಿಂದ ಆರೋಗ್ಯ ಪ್ರಯೋಜನಗಳು ಏನ್ರಿ ಪಪ್ಪಾಯ ಅಂದ್ರೆ?
ಪಪ್ಪಾಯಿದು ನೋಡ್ರಿ, ಇದೇನು ಶುಗರ, BP ಮತ್ತು ಬಿಳಿ ರಕ್ತ ಕಣ ಕಮ್ಮಿ ಆಗಿರ್ತೈತಿ, ಮತ್ತು ಮನುಷ್ಯ ಆರೋಗ್ಯವಂತಲ್ಲ ವೀಕ್ ಆಗಿರ್ತಾನು, ಇದು ಹೆಲ್ದಿ ಮಾಡ್ತೈತಿ.
ಹಾಂ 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 ಹಾಂ
ಬಿಳಿ ರಕ್ತ ಕಣ ಇದ್ರೊಳಗೆ ಅಂಶ ಇರೋದ್ರಿಂದ ಇದನ್ನು ಸರ್ಕಾರದವ್ರು ಎಲ್ಲ ಪ್ರಯೋಗ ಮಾಡಿ ಕಿಸಿಂದ ಇದನ್ನು ಪಪ್ಪಾಳಿ ಬೆಳೀಲಿ ರೈತರು ಅಂತ ಕಿಸಿಂದ ಇದನ್ನ ಸಹಾಯಧನ ರೈತರಿಗೆ ಸಹಾಯಧನ ಕೊಡ್ತಾರೆ.
ಹಾಂ ಹಾಂ
ಇದಕ್ಕೆ ಸಹಾಯಧನ ಕೊಡ್ತಾರೆ.
ಹಾಂ ಸಹಾಯಧನ ಕೊಡ್ತಾರೆ. ಹಾಂ
ಸಹಾಯಧನ ಎಲ್ಲ ನಾವು ಒಟ್ಟು ಕೈ ಜೋಡ್ಸೋಣಪ್ಪ, ರೈತರ ಎಲ್ಲ ಜನರ ಆರೋಗ್ಯವಂತರಲ್ಲಿ ತಂದು ಪ್ಯಾಟಿ ಮಾರ್ಕೆಟ್ಗೆ ಕೊತ್ತಂದ್ರೆ ಆ ಮಾರ್ಕೆಟ್ ಬರೋದ್ರಿಂದ ಎಲ್ಲ ಜನ ತಿನ್ನೋದ್ರಿಂದ ಎಲ್ಲ ಆರೋಗ್ಯವಂತಕ್ಕಾರು ಅನ್ನೋದ್ರಿಂದ ಇದನ್ನು ಬೆಳ್ಯಾಕ ಪ್ರೋತ್ಸಾಹ ಕೊಡ್ತಾರೆ ಗೌರ್ಮೆಂಟ್ದವ್ರು.
ಹಾಂ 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 ಪ್ರೋತ್ಸಾಹಧನ ಕೊಡ್ತಾರೆ.
ಹಾಂ, ಪ್ರೋತ್ಸಾಹಧನ ಕೊಡ್ತಾರೆ.
ಈಗ ಇದೊಂದು ಸ್ವಲ್ಪ ಕಾಯಿ ಚಿಗುರು ಹೊಡೆದವ್ರು, ಇದು ಎಷ್ಟು ಅದಾವ ಅಂತ ನಮ್ಗೆ ತೋರಿಸ್ತಾರೆ.
ಇವು ಕಾಯಿ ನೋಡ್ರಿ, ಇವ ಈ ಸದ್ಯ ಈಗ ಒಂದು 12 ಕಾಯಿ ಸ್ಟಾರ್ಟ್ ಐತ್ರಿ.
ಹಾಂ ರೀ.
ಈಗ ನಾವು ಹಚ್ಚಿಗೆಸಿಂದ ನಾಲ್ಕನೇ ತಿಂಗಳು ರೀ ಇದು.
ಹಿಂಗೆ. ಹಾಂ ರೀ.
ನಾಲ್ಕನೇ ತಿಂಗಳ ಇನ್ನು 9 ತಿಂಗಳಿಗೆ ಕಟಾವು ಆಕೈತ್ರಿ ಇದು.
ಹಾಂ ರೀ.
9 ತಿಂಗಳಿಗೆ ನೋಡ್ದ ಇದು ತೆಳಗಿನ ಕಾಯಿ ಒಂದು ಫಸ್ಟ್ ಬರ್ತೈತ್ರಿ.
ಹಾಂ
ಆ ನಂತರ ಮ್ಯಾಲ ಹಿಂಗೆ ಚಾಲ್ತಿರ್ತೈತ್ರಲ್ಲ, ಅದ ಚಾಲ್ತಿ ಇರೋದ್ರಿಂದ ಮುಂದೆ ಅದು ಒಂದು 150 ಕಾಯಿ ತನಕ ಚಾಲ್ತಿರ್ತೈತ್ರಿ.
ಹಾಂ ಹಾಂ
150 ಕಾಯ್ದ ನಮ್ಗೆ ಯಾವಾಗ ನಡ್ಕೋದಿಲ್ಲ, ಯಾವಾಗ ನಮ್ಗೆ ಸರಿ ಆಗೋಲ್ರಿ, ಹಂಗೆ ಕಾಯಿ ಚಾಲ್ತಿರ್ತೈತ್ರಿ ಅದು.
ಹಾಂ.
ಅದು ನಮ್ಗೆ ಯಾವಾಗ ಇದಾಗಲ್ರಿ ಅವಾಗ ಗಿಡ ಕಟಾವು ಮಾಡಿಬಿಡ್ತೀವಿ ನಾವು.
ಅವಾಗ ಕಟಾವು ಮಾಡಿ
ಕಟಾವು ಮಾಡಿಬಿಡ್ತೀವಿ ರೀ. ಒಂದು 150 ತನಕ ಕಾಯಿ ಕೊಡ್ತೈತ್ರಿ, ಒಂದು ಗಿಡ
ಒಂದು ಗಿಡ 150 ತನಕ ಕಾಯಿ ಕೊಡ್ತೈತ್ರಿ.
ಕಾಯಿ ಕೊಡ್ತೈತ್ರಿ.
ಹಾಂ ಹಾಂ
ಮತ್ತು ಇದ್ರ ಸಂಬಂಧ ಇದನ್ನು ಗೌರ್ಮೆಂಟ್ದವ್ರ ಇದನ್ನು ಆ ಸಹಾಯಧನ ಆಗಲಿ ಎಲ್ಲಾರು ರೈತರು ಬೆಳೆಸಲಿ ಅಂತಾರೋ, ಯಾರು ಅಪೇಕ್ಷೆ ಇದ್ದವ್ರು ಬೆಳೆಸ್ತಾರೋ, ಮತ್ತು ಎಲ್ಲಿಪ್ಪ ಕಿರಿಕಿರಿ ಬೇಡ, ನಮ್ಮ ಕೆಲಸ ಕಮ್ಮಿ ಇರಲಿ ಅಂತ ಕಬ್ಬು ಸುಮ್ಮ ಕುಂಡಿರ್ತಾರೋ.
ಹಾಂ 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 ಹಾಂ. ಕೆಲಸ ಕಮ್ಮಿ ಇಲ್ಲ ಅಂತ ಕಬ್ಬು ಹಚ್ಕೊಂಡ್ ಕುಂಡಿರ್ತಾರೆ.
ಹಾಂ, ಈ ಕಡೆ ಕೆಲಸ ಹೆಚ್ಚಾಗ್ತೈತೆ ಅದಕ್ಕೆ.
ಹಾಂ ರೀ.
ಕಸ ಕಳೆ ಆಗಬಾರ್ದು, ಮತ್ತು ಮ್ಯಾಲೆ ಮ್ಯಾಲೆ ಅವ್ರ ತೋಟಗಾರಿಕೆ ಅವ್ರನ್ನ ಕರ್ಕೊಂಬಂದು ತೋರಿಸ್ಬೇಕು, ಹಿಂಗಾಗೈತಿ, ಮತ್ತು ಯಾವ ರೋಗ ಬಂದು ಬರ್ದಂಗೆಲ್ಲ ಹಿಂಗೆಲ್ಲ ಅಂತೇಳಿ ಅದನ್ನೆಲ್ಲ ನಾವು ಒಂದು ಸ್ವಲ್ಪ ಕೆಲಸ ಐತ್ರಿ.
ಹಾಂ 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 ಹಾಂ
ಮತ್ತು ಅಲ್ಲಿ ಅದು ಒಂದು ಗಿಡ, ಅದು ಇವು ಎರಡು ಗಿಡ ಕಾಯಿ ಹಿಡ್ದಾವ್ ನೋಡ್ರಿ ಇವು.
ಹಾಂ.
ಈಗ ಅವು ಜಾಸ್ತಿ ಬಿಟ್ಟದಾವು.
ಈಗ ನಿಮ್ಮ ಕೈ ಹಿಡಿದ ಬೆಳೆ ಪಪ್ಪಾಯಿ ಅಂತ ಒಪ್ಕೋತಾರೆ.
ಹಾಂ ರೀ, ಪಪ್ಪಾಯ ನೋಡ್ರಿ ಕೈ ಹಿಡಿದು.
ನಿಮ್ಮ ಕೈ ಹಿಡಿದ ಪಪ್ಪಾಯನ.
ಹಾಂ,
ಈಗ ಇದಕ್ಕೆ ಆಳುಗಳು ಹೆಚ್ಚು ಹತ್ತತ್ತನ್ರಿ?
ಆಳು ಹೆಚ್ಚತ್ತಲ್ರಿ. ಒಬ್ಬಂದ 10 ಎಕರೆ ಮೇಂಟೈನ್ ಮಾಡ್ಬೋದು ರೀ.
ಹಾಂ ರೀ.
ಒಬ್ಬನಿಂದ 10 ಎಕರೆ ಮೇಂಟೈನ್ ಮಾಡ್ಬೋದು ರೀ.
ಹಾಂ
ಆದ್ರೆ ಅದಕ್ಕೆ ಏನು ಯಾವ ಟೈಮ್ಗೆ ಏನು ಬೇಕಲ್ಲ ಆಗ ಸರಿಯಾಗಿ ಕೊಡ್ಬೇಕು ರೀ.
ಹಾಂ ಹಾಂ
ಮತ್ತು ಯಾವುದೋ ಟೈಮ್ದಾಗ ಏನೋ ಕೊಟ್ಟು ಗಿಸಂದು ಯಾವುದನ್ನೋ ಬಳಸಿ ಏನೋ ಮಾಡಿ ಗಿಸಂದು
ಹಾಂ
ನುಕ್ಸಾನ್ ಮಾಡ್ಕೊಂಡು.
ನೀರು ಹೆಚ್ಚು ಮಾಡ್ಕೊಂಡು ನೀರು ಕಮ್ಮಿ ಮಾಡ್ಕೊಂಡು ಮತ್ತು ಯಾವುದೋ ಹೊಸದು ಯಾವುದೋ ರೋಗ ಇರ್ತೈತಿ, ಯಾವುದೋ ಹೊಸದು ಹೊಡೆದ ಹಿಂಗೆ ಮಾಡ್ರೆ ಇದು ಹೊಂದಾಣಿಕೆ ಆಗಂಗಿಲ್ಲ.
ಹಾಂ ಹಾಂ. ಹೊಂದಾಣಿಕೆ. ಇದಕ್ಕೆ ರಾಸಾಯನಿಕ ಗೊಬ್ಬರವನ್ನು ಹೆಚ್ಚು ಕೊಡುವಂಗಿಲ್ಲ.
ಹಾಂ, ರಾಸಾಯನಿಕ ಗೊಬ್ಬರ ಕೊಡಂಗಿಲ್ಲ ರೀ.
ಹಾಂ ರೀ.
ಎಲ್ಲ ಆರ್ಗ್ಯಾನಿಕ್ ರೀ.
ನೀವೆಲ್ಲ ಆರ್ಗಾನಿಕ್ ಕೊಡ್ತಾರೆ.
ಎಲ್ಲ ಆರ್ಗ್ಯಾನಿಕ್ ರೀ.
ಹಾಂ.
ಸಗಣಿ ಗೊಬ್ಬರ ನಾವು ಅದಕ್ಕೆ ಒಂದು ಚಲೋ ಸಾಧಾರಣ ಒಂದು 2 ಟನ್ ತನಕ ಸಗಣಿ ಗೊಬ್ಬರ ಕಟ್ತೀವಿ ರೀ. 2, ಹಾಂ ರೀ,
ಎರಡು ಗೊಬ್ಬರ. ಇದು ಎಕರೆಗೆ ಎಷ್ಟು 1 ಟನ್ ಹಾಕರು? ಗೊಬ್ಬರ ಎಷ್ಟು ಹಾಕರು?
1 ಟನ್ ರೀ ಎಕರೆಗೆ 1 ಟನ್ ರೀ.
ಎಕರೆಗೆ 1 ಟನ್. ಹಾಂ ಹಾಂ
ಮತ್ತು ಕುರಿ ತರಿ ಬರ್ತದೆ ರೀ. ಅದರಿಂದ ಇವು ಗಿಡ ರೋಗ ಬರಂಗಿಲ್ಲ.
ಹಾಂ.
ಭೂಮಿ ಫಲವತ್ತತೆ ಅಂದ್ರೆ ಗಿಡ ರೋಗ ಬರಂಗಿಲ್ಲ ರೀ.
ಬರೋದಿಲ್ಲ.
ಮತ್ತು ಬಡವ ಭೂಮಿಗೆ ಏನೂ ಇಲ್ಲ, ಭೂಮಿಗೆ ಹಚ್ಚಿ ಸುಮ್ಮ ಬರೀ ನೀರು ಬಿಡ್ಕೋತ ಹೋರ ಅವು ಕಾಯು ಆಗಂಗಿಲ್ಲ, ವೈರಸ್ ಬೆಳಿತಾವು, ಅವು ಆಗಂಗಿಲ್ಲ ಅವು.
ಹಾಂ ಹಾಂ. ಅಂದ್ರೆ ನೀವು ಆರ್ಗಾನಿಕ್ ಆಗಿ ನಾವು ಎಷ್ಟು ಬೆಳೆಗಳನ್ನ ಬೆಳಿತಾವಲ್ಲ ಅಷ್ಟು ಚೆನ್ನಾಗಿ ಫಲ ಕೊಡ್ತಾವ ಅಂತ ಹೇಳ್ತಾರೆ.
ಹೌದು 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 ರೀ.
ನೀವು ಆರ್ಗಾನಿಕ್ ಆಗಿ ಹೆಚ್ಚು ಫಲ.
ಹಾಂ, ಆರ್ಗ್ಯಾನಿಕ್, ಹೌದು ಹೌದು.
ಈಗ
ಈಗ ಈಗ ನಮಗೆ ಇವ್ರ ನಾವು ಮಹಾರಾಷ್ಟ್ರ ತರಿಸಿದ್ರು ಇವನ್ನ.
ಹಾಂ ರೀ.
ಇದು 15 ನಂಬರ್ ರೀ ಇದ್ರ ಹೆಸರು.
15 ನಂಬರ್.
ಇದ್ರ ಹೆಸರು 15 ನಂಬರ್ ರೀ ತಳಿ ಇದು.
ಹಾಂ ರೀ.
15 ನಂಬರ್ ತಳಿ ರೀ.
ಹಾಂ
ನಮಗೆ ಅವ್ರ 8 ತಿಂಗಳಿಗೆ ಅಂದ್ರೆ ನೀವು ಕಾಯಿ ಸ್ಟಾರ್ಟ್ ಅಂತ ಹೇಳ್ರಿ ಅವ್ರು.
ಹಾಂ ರೀ.
ನಾವು ಕರೆಕ್ಟ್ ಈಗ ಹಚ್ಚಿ 4 ತಿಂಗಳಾತ್ರಿ ಈಗ.
ಹಾಂ
ಕರೆಕ್ಟ್ ಹಚ್ಚಿ 4 ತಿಂಗಳಿಗೆ 4 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗೈತ್ರಿ ನಮಗೆ.
ಹಾಂ
ಅವ್ರು ಹೇಳೋದಕ್ಕೆ ನಾವು ನಮ್ಮದಕ್ಕೆ ಒಂದು ಚಲೋ ಸಾಧಾರಣ ಒಂದು 2 ತಿಂಗಳು ಫರ್ಕ್ ಐತ್ರಿ.
ಹಾಂ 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 ಹಾಂ.
ಅವ್ರು ಹೇಳ್ಕೊತಾನ ಮುಂಚೆತಾಗೆ ಬಂದಂತೆ ನಮ್ಮದು ಫಲ ಬಂದೈತ್ರಿ.
ಮುಂಚಿತವಾಗಿ ಫಲ ಬಂದೈತೆ ರೀ. ಹಾಂ ಹಾಂ ಹಾಂ
ಅದ ಇದ್ರ ಫಲದಿಂದ ನಾವು ಇದನ್ನ ನಮ್ಮ ಹುಮ್ಮಸ್ಸಿಂದ ಖುಷಿದಿಂದ ನಾವು ಯಾವ ಕಳೆ ಆಗ್ಬಿಟ್ಟಿಲ್ಲ, ಯಾವ ಅದಕ್ಕೆ ಏನು ಕಮ್ಮಿ ಆಗ್ಬಿಟ್ಟಿಲ್ಲ.
ಹಾಂ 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 ಹಾಂ
ಮತ್ತು ಏನಾರು ಎಲ್ಲಾರು ಒಂದು ಸ್ವಲ್ಪ ವೈರಸ್ ಒಂದು ರೋಗ ಬತ್ತಂದ್ರೆ ನಾವು ತೋಟಕ್ಕೆ ಹೋಗಿ ಭೇಟಿಯಾಕು, ಅವರು ಬಂದು ನೋಡ್ತಾರು.
ಹಾಂ.
ಮತ್ತು ಇದಕ್ಕೆ ಏನು ಮಾಡ್ಬೇಕು ಅನ್ನೋದ್ರಲ್ಲಿ ಪರಿಹಾರ ಹೇಳ್ತಾರೆ ಅವ್ರು.
ಈಗ ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ಗಾದೆ ಪ್ರಕಾರ ನಮ್ಮ ಮಾರುತಿ ಮಾಡಮ್ಗೇರಿ ಅವರು ಮಾಡಿ ಈ ಕೆಲಸವನ್ನ ಮಾಡಿ ಅದರಲ್ಲಿ ಪ್ರಗತಿ ಹೊಂದಿ ಈಗ ಮೂರನೇ ಬೆಳೆ ಅಲ್ರಿ?
ಹಾಂ, ಮೂರನೇ ಬೆಳೆ.
ಮೂರನೇ ಬೆಳೆ ಅಂತ ದಾಪುಗಾಲು ಇಡ್ತಾ ಇದ್ದಾರೆ. ಅಂದ್ರೆ ಇದು ಏನು ತೋರಿಸ್ತೈತೆ ಅಂದ್ರೆ ಯಾವುದೇ ವ್ಯಕ್ತಿ ಒಂದು ಕೆಲಸದ ಬಗ್ಗೆ ನಿಷ್ಠಾವಂತ ಪ್ರಾಮಾಣಿಕ ಭೂಮಿ ತಾಯಿಗೆ ದುಡ್ಕೊಂಡ್ರೆ ಭೂಮಿ ತಾಯಿ ಎಂದಲ್ಲ ಒಂದಿನ ಫಲ ಕೊಡ್ತಾಳೆ. ಆದ್ರೆ ಆ ಬೆಳೆಗೆ ಏನು ಕೊಡ್ಬೇಕು ಅನ್ನೋದು ಭಾಳ ಮುಖ್ಯ ಇರ್ತೈತಿ. ಈಗ ಅವರು ಅದನ್ನ ಹೇಳಿದ್ರು, ಈಗ ಬೆಳೆಗೆ ಏನು ನಾವು ಕೊಡ್ತಾವಲ್ಲ ಆದ್ರೆ ಭೂಮಿಗೆ ನಾವು ಏನು ಗೊಬ್ಬರವನ್ನು ಯಾವ್ದು ಆರ್ಗಾನಿಕ್ ಹೆಚ್ಚು ಹಾಕ್ತಂದ್ರೆ ಅದೇ ಪ್ರಕಾರ ನಮಗೆ ಬರ್ತೈತಿ. ನಾವು ರಾಸಾಯನಿಕ ಹೆಚ್ಚು ಯೂಸ್ ಮಾಡಿದ್ವಿ ಅಂದ್ರೆ ಬೆಳೆಗಳು ಸರಿಯಾಗಿ ಬರಲ್ಲ ಅಂತ ಹೇಳ್ತಿರೋದು.
ರಾಸಾಯನಿಕ ಇದಕ್ಕೆ ತಟ್ಟಂಗಿಲ್ಲ, ಬರಂಗಿಲ್ಲ, ಸಂಬಂಧ ಬರಂಗಿಲ್ಲ.
ಹಾಂ, ಇದೆಲ್ಲ ಆರ್ಗಾನಿಕ್ ಬರ್ತದೆ.
ಆರ್ಗಾನಿಕ್
ಆರ್ಗಾನಿಕ್ ಬೆಳೆ ಅಂದ್ರನ ಪ್ರಗತಿ ಹೊಂದವ್ರು ಅದಾರು. ಅದಕ್ಕೆ ರೈತರಿಗೆ ಅವ್ರು ಏನು ಸಂದೇಶ ಹೇಳಿದಾರ ಅಂತಂದ್ರೆ, ಯಾವುದೇ ಬೆಳೆಯನ್ನು ನೀವು ಬೆಳಿಬೇಕಂದ್ರೆ ಆರ್ಗಾನಿಕನ್ನು ಜಾಸ್ತಿಯಾಗಿ ಉಪಯೋಗಿಸ್ರಿ. ಆಮೇಲೆ ಈ ಪಪ್ಪಾಯ ಬೆಳೆ ಅಂದ್ರೆ ಲಾಭಾಂಶ ಭಾಳ ಐತಿ, ದುಡುಕಿನೂ ಅಷ್ಟೇ ಐತಿ. ಅದ್ರ ಪ್ರಮಾಣ ದುಡಿದ್ರೆ ಆ ಪ್ರಮಾಣ ಲಾಭ. ಹಾಂ, ಏನು ನುಕ್ಸಾನ್ ಇಲ್ಲ ರೀ.
ಏನು ನುಕ್ಸಾನ್ ಇಲ್ಲ, ನುಕ್ಸಾನ್ ಇಲ್ಲ.
ಒಂದು ಹಣ್ಣು ಮಿನಿಮಮ್ 1 ಕೆಜಿ ಮ್ಯಾಲೆ ಬರ್ಬೋದಲ್ಲ ತಮ್ಮ?
ಕೆಜಿ ಅದು ಕೆಜಿ ಬರ್ತಾವ್ರಿ, ಅರ್ಧ ಕಿಲೋ ಬರ್ತಾವೆ, 2.5 ಕೆಜಿ ಬರ್ತಾವೆ, 2 ಕೆಜಿ ತನಕ ಬರ್ತಾವೆ.
ಹಾಂ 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 ಒಂದು ಹಣ್ಣು ಮಿನಿಮಮ್.
ಹಾಂ ಹಾಂ, ಮಿನಿಮಮ್ ರೀ.
ಆದ್ರೆ ಈಗ ಇನ್ನೊಂದು ಏನ್ರಿ, ಇದಕ್ಕೆ ಯಾವ್ದಾರು ರೋಗ ಏನಾರ ತಾಗ್ತೈತೇನ್ರಿ?
ಹಾಂ ಹಾಂ, ರೋಗ ತಾಡತೈತ್ರಲ್ಲ, ವೈರಸ್.
ತಾಗ್ತೈತೆ.
ಹಾಂ, ವೈರಸ್ ಬರ್ತೈತೆ ರೀ.
ಹಾಂ, ಆ ರೋಗ ತಾಗದಂಗೆ ಮುನ್ನೆಚ್ಚರಿಕೆ ಕ್ರಮ ಏನು ತಗೋತಾರೆ?
ಹೌದು, ಮುನ್ನೆಚ್ಚರಿಕೆ ಕ್ರಮ ಆಗಿ ಅವ್ರ ತೋಟಗಾರಿಕೆ ಅವ್ರು ಬಂದ್ ಸಂದ ಅವ್ರು ಇವ್ರು ಗ್ರಾಮ ಸೇವಕರು ಇರ್ತಾರೆ ರೀ.
ಹಾಂ, ಇಲ್ಲೇನು.
ಅವ್ರು ಬಂದ್ ಸಂದ ಒಂದೇ ಗಿಡಕ್ಕನ ಒಂದೇ ಏನೋ ಸ್ವಲ್ಪ ಇದತ್ತಂದ್ರೆ ಅದನ್ನ ಅವರ ಬಂದ್ ಸಂದ ಇದಕ್ಕೆ ಇದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ನಮಗೆ ಹೇಳ್ತಾರೆ ಅವ್ರು.
ಹಾಂ ಹಾಂ, ಅವ್ರು ಹೇಳ್ದಂಗೆ ಮಾಡ್ಕೊಂತ ಹೋಗ್ತಾರೆ.
ಅದ್ರ ಪರವಾಗಿ ನಾವು ಮಾಡ್ಕೊತ ಹೋಗ್ಬಿಡೋದು.
ಯಾ ರೋಗದ ಅದು ರೋಗ ಹತ್ತಿರ ಗಿಡ ಸ್ವಲ್ಪ ಒಣಗ್ತೈತೇನ್ರಿ?
ಏ ಸ್ವಲ್ಪ ಬಾಡ್ದೈತ್ರಿ ಅದು, ಹಳದಿ ಕಲರ್ ಆಕೈತಿ.
ಹಾಂ ಹಾಂ
ಹಳದಿ ಕಲರ್ ಆತಂದ್ರೆ ಆ ಟೈಮ್ಗೆ ನಾವು ಅವ್ರಿಗೂ ಸ್ವಲ್ಪ ನಾವು ಹೇಳ್ಬಿಡೋದು, ಹಿಂಗೆ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಹಳದಿ ಕಲರ್ ಆತಾವ ಅಂತ ಹೇಳೋದು.
ಹಾಂ ರೀ. ಹಾಂ ರೀ.
ಆ ನಂತರ ಬರ್ತಾರೆ ಅವ್ರು ಬಂದ ಸಂದ. ಆ ನಂತರ ಅದೊಂದು ಒಂದು ಹಳದಿ ಕಲರ್ ಒಂದು ಹೌದ, ಇನ್ನೊಂದು ರೋಗದ ವೈರಸ್ ಅಂತ ಬರ್ತದೆ ಅದು.
ಹಾಂ
ಎಲೆ ಇವ ಮುಟ್ರಾಗಿ ಬಿಡ್ತಾವೆ.
ಹಾಂ ರೀ.
ಹಾಂ, ಗುಂಡಗೆ ಬಾಗಿ ಬಿಡ್ತಾವೆ. ಮುಟ್ರ ಆತಂದ್ರೆ ಆ ಇವು ಚಲಾವಣೆ ಬಂದಾಗಿಬಿಡ್ತೈತಿ, ಚಲಾವಣೆ ಬಂದಾಕೈತಿ.
ಹಾಂ ಹಾಂ, ಚಲಾವಣೆ ಬಂದ.
ಆ ಮುಟ್ರಿ ರೋಗ ಏನು ಕೊಡ್ಬೇಕಂತ ಅವ್ರು ಹೇಳ್ತಾರಲ್ಲ.
ಹಾಂ ಹಾಂ ಹಾಂ
ಹಾಂ, ಪೈಲಕ್ಕಾದಾಗ ಅದನ್ನ ಒಂದೇ ಎಲ್ಲಾರು ಒಂದೇ ಕಾಣ್ತಿಲ್ಲೋ ಇಡೀ ಹೊಲಕ್ಕೆಲ್ಲ ಸಿಂಪರಣೆ ಮಾಡಿಬಿಡೋದು.
ಹಾಂ ಹಾಂ ಹಾಂ,
ಓಹೋ ಹೋ.
ಹಾಂ, ಸಿಂಪರಣೆ ಮಾಡೋದು.
ಸಿಂಪಡಣೆ ಮಾಡೋದು.
ಹೌದು ಹೌದು, ಅದು ಯಾವಕ್ಕೂ ಬರಂಗಿಲ್ಲ.
ಈಗ
ಅಂದ್ರೆ ಮುಂದಿನ ಎಚ್ಚರಿಕೆ, ಒಂದು ಗಿಡ ಕಾಣ್ತಂತಂದ್ರೆ
ಹಾಂ, ಮುಂಜಾಗ್ರತೆ ಮುಂಜಾಗ್ರತೆ.
ಹಾಂ,
ಹಾಂ ಹಾಂ
ಇಡೀ ಗಿಡಕ್ಕೆಲ್ಲ ಇದಾಗೋಕ್ಕಿಂತ ಮೊದಲ.
ಹಾಂ ಹಾಂ
ಈಗ ಮತ್ತು ಇನ್ನೊಂದ್ರಿ, ಈ ಟೋಟಲ್ 2 ಎಕರೆ ಹಚ್ಚಾರ ನೀವು.
ಹಾಂ ರೀ.
ಈ ಉಳಿದ ಪ್ರಗತಿಪರ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಅವ್ರ ಇಷ್ಟ ರೀ ಅದು. ನೋಡ್ರಿ, ಇನ್ನೊಂದು ರೀ, ನಾವು ಈಗ ನಮ್ಮ ಇಷ್ಟ ಪ್ರಕಾರ ನಮ್ಗೆ ಇದ್ರಾಗ ಲಾಭಾಂಶ ಐತೆ ಅಂತೇಳಿ ನಾವು ಹಚ್ಚಿದ್ವು ಈಗ.
ಹಾಂ
ಆದ್ರೆ ಈಗ ಒಬ್ಬೊಬ್ಬರ ಏನು ಮಾಡ್ತಾರೋ ಅದಕ್ಕೆ ಕೆಲಸಕ್ಕೆ ಎಲ್ಲಿ ಬಿಡೋಪ್ಪ, ಅದು ಕೂಡ ಎಲ್ಲಿ ಅವು ಎಲ್ಲಿ ಮಾರ್ತಾವೋ ಏನು ಮಾಡ್ತಾವೋ ಒಬ್ಬರಿಗೆ ಅನುಭವ ಇರಂಗಿಲ್ಲ.
ಹಾಂ ಹಾಂ
ಈಗ ನಮಗೆಲ್ಲ ಆ ಥರದ್ದು ಎಲ್ಲ ಅನುಭವ ಐತೆ ನಮಗೆ.
ಹಾಂ
ಮತ್ತು ತೋಟ ಇಲಾಖೆ ಅವರೆಲ್ಲ ನಮಗೆ ಇದು ತೋರ್ಸಕ್ಕೆ ಅವ್ರು ಹೇಳ್ಕೊಡ್ತಾರಲ್ಲ, ಎಲ್ಲಿ ಮಾರಾಟ ಮಾಡಬೇಕು, ವ್ಯಾಪಾರಸ್ಥರು ಎಲ್ಲಾರು ಅವರೆಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ನಮ್ಮನ್ನು ಇದನ್ನು ಮಾಡ್ತಾರೆ ಅವ್ರು.
ಹಾಂ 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 ಹಾಂ
ಅವ್ರಿಗೆ ನಮಗೆ ಕಾಂಟ್ಯಾಕ್ಟ್ ಮಾಡಿಬಿಡ್ತಾರೆ.
ಹಾಂ
ಮತ್ತು ಆ ನಂತರ ನಾವು ಅವರಿಗೆ ಇದನ್ನೆಲ್ಲ ಹೊಲ ಎಲ್ಲ ವಿಡಿಯೋ ಮಾಡಿ ಬಿಟ್ಟು ಸುಮ್ಮನೆ ಹಣ್ಣಿನ ಹಣ್ಣು ಇದ್ದಾಗ ವಿಡಿಯೋ ಬಿಟ್ಟರೆ ಅವರ ಎಷ್ಟು ಟನ್ ಆಕೈತಪ್ಪ ಅಂತ ಆ ಟೈಮ್ ಅವ್ರು ಬಂದುಬಿಡ್ತಾರೆ.
ಹ್ಞೂ ಹ್ಞೂ
ಹಾಂ ಹಾಂ ಅವ್ರು ಬಂದು ಇದು ಮಾಡ್ತಾರೆ.
ಅವ್ರು ಬರ್ತಾರೆ. ಹ್ಞೂ,
ಈ ಬೆಳೆ ಅಂದ್ರ ಲಾಭಾಂಶ ಹೆಚ್ಚೈತಿ, ನುಕ್ಸಾನ್ ಇಲ್ಲ ಅಂತ ಹೇಳ್ತಾರೆ ನೀವು.
ನುಕ್ಸಾನ್ ಇಲ್ಲ.
ಏನು
ಹಾಂ, ಅದು 5 ರೂಪಾಯಿ ಕೆಜಿ ಮಾರಿದ್ರು ನುಕ್ಸಾನ್ ಇಲ್ಲ.
ಹ್ಞೂ
ಹಾಂ, 5 ರೂಪಾಯಿ ಕೆಜಿ ಮಾರ್ಬೇಕು. ಹಾಂ ಹಾಂ ಹಾಂ
5 ರೂಪಾಯಿ ಕೆಜಿ ಅಂದ್ರೆ ಕಬ್ಬು 2 ರೂಪಾಯಿ ಕೆಜಿ ಅದು.
ಹಾಂ
ಕಬ್ಬು 2 ರೂಪಾಯಿ ಕೆಜಿ.
ಹಾಂ
ಇದು ಒಂದು ವರ್ಷ ತಡಿಬೇಕಲ್ಲ.
ವರ್ಷ ತಡಿಬೇಕು, 12 ತಿಂಗಳು ತಡಿಬೇಕು.
ಹಾಂ
ಅವ್ರು ಕೊಟ್ಟಾಗ ತಗೋಬೇಕು.
ಹಾಂ, 15 ತಿಂಗಳು. ಹಾಂ
ಹಾಂ
ಅವ್ರು 20 ಟನ್ 2 ಟನ್ ಹೊಡಿತಾರ.
ಹಾಂ.
ಹಾಂ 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 ಹಾಂ
20 ಟನ್ ಕಬ್ಬು ಹೋತಾರ, ಫ್ಯಾಕ್ಟ್ರಿಗೆ ಹೋತಾರ, ಅದ್ರಾಗ 2 ಟನ್ ಇರಂಗಿಲ್ಲ.
2 ಟನ್.
ಯಾಕೆ ಇರಂಗಿಲ್ಲ? ರೈತರ ಆ ಸೋಟ ಈ ಸೋಟ ಅಂತೇಳಿ ಹೇಳಿ ಕೇಳಿ ತೆಗಿತಾರೆ. 1 ಟನ್ ರೌಂದೈತಿ ಆದೈತಿ ಅಂತ ಅದನ್ನ ತೆಗಿತಾರೆ.
ಹಾಂ ಹಾಂ
ಒಂದೇದ ನಮಗೆ ಯಾರು ರೈತರಿಗೆ ಗೊತ್ತಾಗದ ತೆಗಿತಾರೆ, ಗೊತ್ತಾಗದ ಅದು ಬೇರೆ ತೆಗಿತಾರೆ.
ಹ್ಞೂ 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 ಅಂದ್ರೆ ತೂಕದಾಗ ಎದ್ರಾಗಾರ ಒಟ್ಟು ಎದ್ರಾಗಾರ ತೆಗಿತಾರ.
ಹಾಂ, ತೆಗಿತಾರೆ. ಹಾಂ, ತೆಗಿತಾರೆ.
ಹ್ಞೂ ಹ್ಞೂ ಇದ್ರಾಗ ನಿಮಗೆ ಕಣ್ಣು ಕಾಣುವ ವಸ್ತು ಅಂದ್ರೆ
ಇದ್ರಾಗ ತೆಗೆದು ಅಂತ ಪ್ರಶ್ನೆ ಇಲ್ಲ ಒಳಗೆ.
ಇದು ಕಣ್ಣಿಗೆ ಕಾಣುವ ವಸ್ತು.
ಕಣ್ಣು ಕಾಣೋದ್ರೆ ನಾವು ಯಾವ ಯಾವ ಬ್ರಿಡ್ಜ್ದಾಗ ಎಲ್ಲಿ ನಾವು ಕಾಟ ಮಾಡ್ತೀವೋ ಅಲ್ಲೇ ಹೋಗಂತಾರೆ ಅವ್ರು.
ಇದಿಷ್ಟು ಮಾರುತಿ ಮಾಡಮ್ಗೇರಿ ಅವರ ಮಾತಾಗಿತ್ತು. ಈ ಕಬ್ಬ ಇದು ಪಪ್ಪಾಯಿ ಫಲ ಕೊಡುವ ಸಮಯದಲ್ಲಿ ನಾವೊಂದು ಬಂದು ಅವಾಗ ಒಂದು ಅವರ ಅನಿಸಿಕೆ ಹಾಗೂ ಅದರ ನ್ಯೂನತೆ ಹಾಗೂ ಲಾಭಾಂಶನ ನಾವು ಬಂದು ತೋಡ್ಕೊಂಡ.
ಪಪ್ಪಾಳಿ.
ಇದಿಷ್ಟು ಅವರ ಮಾತಾಗಿತ್ತು. ಅವ್ರು ಹೇಳೋದೇನಂತಂದ್ರೆ, ಕಬ್ಬಿನ ಕಿಂತ ಪಪ್ಪಾಯಿಯಲ್ಲಿ ಆದಾಯ ಹೆಚ್ಚಿದೆ. ಆಮೇಲೆ ಇದಕ್ಕೆ ಹೆಚ್ಚಿನ ಪ್ರಮಾಣ ಕೆಲಸ ಹಾಕ್ಬೇಕಂತಿಲ್ಲ, ಸ್ವಲ್ಪ ಪ್ರಮಾಣ ಕೆಲಸ ಮಾಡಬೇಕು, ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ರೆ ಎಲ್ಲ ರೈತರಿಗೂ ಲಾಭ ಐತೆ ಅಂತ ಹೇಳ್ತಾರೆ. ಇದಿಷ್ಟು ಅವ್ರ ಮಾತಾಗಿತ್ತು. ನಮಸ್ಕಾರ.